ಹೆಚ್ಚಾಗಿ ರೈತರೇ ಇರೋದ್ರಿಂದ ಗೋಮೂತ್ರ ಕುಡಿಯೋದು ಗೊತ್ತು ಅವ್ರಿಗೆ. ಆದ್ರ ಆ ಗೋಮೂತ್ರದಿಂದ ನಾವು ಅದನ್ನ ಸಂಸ್ಕರಿಸಿ ಅದನ್ನ ಬಟ್ಟಿ ಇಳಿಸಿ ಅದಕ್ಕ ಅದಕ್ ಬರ್ತಕ್ಕಂತ ಕಾಯಿಲೆಗಳಿಗೆ ಅನುಸಾರವಾಗಿ ನಾವು ಗಿಡಮೂಲಿಕೆಗಳಲ್ಲಿ ಕಪ್ಪತಗುಡ್ಡದಲ್ಲಿ ಮುಕ್ತವಾಗಿ ಸಿಗುವಂತದ್ದನ್ನ ಅದನ್ನ ಹಾಕಿ ನಾವು ಅರ್ಕವನ್ನು ಮಾಡ್ತೀವಿ. ವಟಿಗಳು, ವಿಭೂತಿ, ಮತ್ತೆ ದಂತಮಂಜನ ಹಲ್ಪುಡಿ, ಹೀಗೆ ಎಲ್ಲಾ ತರದ ಯಾವುದೇ ತರದ ಕೆಮಿಕಲ್ ಇಲ್ಲೇನೆ ನಾವು ಇಲ್ಲಿ ನಮ್ಮ ಆಶ್ರಮದಲ್ಲಿ ಔಷಧಿ ತಯಾರು ಮಾಡ್ತೀವಿ. ಕೆಟ್ಟ ಹೋಗೈತೆ ಅಂದ್ರ ನಮ್ಮ ಆರೋಗ್ಯ ಪರಿಸ್ಥಿತಿ ಎಲ್ಲಿ ಹೋದ್ರುನು ಕೇವಲ ರೋಗ ಮಾತ್ರ ಬಂತು ನಾನು ಆರಾಮಾಗ್ಬೇಕು ಅಂತ ಇಷ್ಟೇ ಯೋಚನೆ ಮಾಡಿ ತಗೊಂತಾರ. ಅದ್ ರೋಗ ಯಾಕ್ ಬಂತು ಅಂತಾನ ಅವ್ರಿಗೆ ಗೊತ್ತಿರಲ್ಲ. ಎಲ್ಲಾ ಕಾಯಿಲೆ ಬರ್ಬೇಕಂದ್ರುನು ಊಟದಿಂದನೇ ಬರ್ತೈತಿ. ಗೊತ್ತಿದ್ದು ಗೊತ್ತಿಲ್ಲೋ ತಿಂದ್ಬಿಡೋದು. ಋಷಿಗಳು ಏನ್ ಹೇಳಿದ್ರು, ಹಿತಬುಕ್ ಋತಬುಕ್ ಮಿತಬುಕ್ ಅಂದ್ರ ಹಿತವಾಗಿ ಋತುಕನುಸಾರವಾಗಿ ಮಿತವಾಗಿ ತಿಂದ್ರ ಊಟ ಬಲ್ಲವನಿಗೆ ರೋಗವಿಲ್ಲ, ಮತ್ತೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋ ಒಂದು ಸರಳವಾದ ಮಾತಿನಲ್ಲಿ ನಮ್ಮ ಹಿರಿಯರು ಹೇಳಿದ್ರು. ಪ್ರತಿಯೊಬ್ರುನು ಸಿರಿಧಾನ್ಯ ತಿನ್ಬೇಕು, ಮತ್ತೆ ಗೋಮೂತ್ರ ಕುಡಿಬೇಕು, ನೀವು ವಾಕಿಂಗ್ ಮಾಡ್ಬೇಕು, ಈ ತರ ಪ್ರಕೃತಿ ವಾರಕ್ಕೊಂದ್ಸತಿ ವೀಕೆಂಡು ಈ ತರ ಏನೇನೋ ಅವ್ರವ್ರ ಕಲ್ಪನೆ ಒಳಗ ಅನ್ಕೊಂಡಾಗ ಮತ್ತೆ ಮ- ಪ್ರಕೃತಿ ಜೊತೆಗೆ ಬದುಕೋಕ ಇಷ್ಟಪಡ್ತಿದಾರೆ ಎಲ್ಲಾ ಜನ. ಇನ್ನ ಹಸಿ ಪ್ರತಿ ಯಾರಿಗೆ ಅನಿಮಿಯಾ ಅಂತಿರ್ತಾರ ಅವ್ರಿಗೆ ಯಾವ್ದೇ ಟಾನಿಕ್ ತಗೊಳೋದಕ್ಕಿಂತ ಖಾಲಿ ಹೊಟ್ಟೆಲೆ ಪ್ರತಿ ದಿನಕ್ಕೆ ಒಂದು ಅಥವಾ ಎರಡು ಅವ್ರಿಗೆ ಗುರುಜಿಗೆ ಯಾರಿಗೆ ಅನಿಮಿಯಾ ಅಂತ ಇರ್ತಾರ ಅವ್ರು ಪ್ರತಿದಿನ ಖಾಲಿ ಹೊಟ್ಟೆಲಿ ರಕ್ತಹೀನತೆ ರಕ್ತಹೀನತೆ ಇರುತ್ತಲ್ಲ ಅವರು ಇದು ನೆಲ್ಲಿಕಾಯಿನ ಖಾಲಿ ಹೊಟ್ಟೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಹಸಿಯಾಗಿ ತಿನ್ನೋದ್ರಿಂದ ಅವ್ರಿಗೆ ಅತಿ ಕಡಿಮೆ ಸಮಯದೊಳಗ ಇದು ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ತದೆ, ಜಾಸ್ತಿ ಮಾಡ್ತೈತಿ.
ಅನಿಮಿಯಾ ಮೀನ್ಸ್ ಅಂದ್ರ ಇದು ರಕ್ತಹೀನತೆ. ಹ್ಮ್ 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 ಜಾಸ್ತಿ ಮಾಡುತ್ತೆ. ಅಂದ್ರ ಹಸಿದ್ ಒಂದು
ಹಸಿದು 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 ತಿನ್ನೋದ್ರಿಂದ ಬೆಟ್ಟದ ನೆಲ್ಲಿಕಾಯಿನೇ ತಿನ್ಬೇಕು.
ಹ್ಮ್ ಅದು ಬೆಟ್ಟದ ಹ್ಮ್
ಅದು ಬಹಳಷ್ಟು ಪ ಪರಿಣಾಮ ಆಯುರ್ವೇದಿಕ್ ಪ್ರಕಾರ ಅನ್ನೋದಕ್ಕಿಂತ ನಾವು ಕು- ಅನುಭವಿಸಿದೀವಿ, ಮತ್ತೆ ಪೇಷಂಟ್ಗೂ ಕೂಡ ಕೊಟ್ಟಿದೀವಲ್ಲ.
ಹ್ಮ್
ಕೆಲವೊಂದು ಬರೀ ಕೇವಲ ಅಳಲೆಕಾಯಿ ಚೂರ್ಣದಲ್ಲೇನೆ ಆ ರೋಗವಾಸಿ ಆಗ್ತಾವ.
ಈ ಅರಳೆಕಾಯಿ ಕಾಯಿ ಕಾಯಿ ಬೇರೆ, ಆ, ನೆಲ್ಲಿಕಾಯಿ ಬೇರೆ.
ಹಾ, ಅಳಲೆಕಾಯಿ ಇಲ್ಲಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಇಲ್ಲಿ ನೋಡಿ, ಇದು ಭಸ್ಮ ಇದು. ಹೌದಾ, ವಿಭೂತಿಗೆಲ್ಲ ಹಲ್ಪುಡಿಗೂ ಮತ್ತು ವಿಭೂತಿಗೂ ಸುಡ್ತೀವ್ರಿ.
ಅಂದ್ರೆ ವಿಭೂತಿ. ಹ್ಮ್
ಇದು ಈ ತರ ಇದು ಭಸ್ಮ ಮಾಡಿದ್ವಿ. ಈಗ ನಮಗ್ ಭಸ್ಮ ಬೇಕಲ್ಲ, ಓಪನ್ ಆಗಿ ಇದು ಬಾಯಿ ಓಪನ್ ಆಗಿ ಸುಟ್ಟು ಬಿಟ್ರೆ ಭಸ್ಮ ಆಗ್ಬಿಡ್ತತಿ.
ಹ್ಮ್ ಹ್ಮ್
ಇದು ಸ್ವಲ್ಪ ಉರಿ ಹತ್ತಿದಾಗ ಇದನ್ನ ಬಾಯಿ ಮುಚ್ಚಿದ ಮುಚ್ಚಿದಂದ್ರ ಅದು ಇಂಗಾಲ ಆಗ್ಬಿಡ್ತತಿ, ಅದು ಹಲ್ಪುಡಿ ಬರ್ತತಿ, ಗಟ್ಟಿ ಗಟ್ಟಿ ಆಗ್ಬರ್ತ, ಅದೇ ಇಂಗಾಲ ಬರುತ್ತ.
ಹ್ಮ್ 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 ಅಂದ್ರೆ ಗಟ್ಟಿಯಾಗಿ ಬರುತ್ತೆ ನಮ್ಗೆ. ಹ್ಮ್ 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 ಇಡ್ಲಿ ಟೈಪ್ ಬರುತ್ತಲ್ರಿ.
ಇದನ್ನ ಓಪ್ ಗಾಳಿ ಆಡಕ್ ಬಿಟ್ಟಿವಿ ಅಂದ್ರೆ ಭಸ್ಮ ಆಗತ್ರಿ ಅದು.
ಹ್ಮ್ ಗಾಳಿ ಆದ್ರೆ ಬೂದಿ ಆಗಿ ಹೋಗ್ಬಿಡುತ್ತೆ.
ಅದು ಬೂದಿ ಆಗ್ಬಿಡ್ತತಿ.
ಹ್ಮ್
ಗಾಳಿಗೆ ಬೆಂಕಿ ಮತ್ತೆ ಗಾಳಿ ಸೇರಿದಾಗ ಅವಾಗ ಏನಾಗುತ್ತೆ, ಬೂದಿ ಬೂದಿ ಆಗ್ಬಿಡ್ತತಿ ಅದು ವಸ್ತು.
ಹ್ಮ್ ಹ್ಮ್ ಹ್ಮ್
ಅದೇ ನಾವು ಇನ್ನು ಸ್ವಲ್ಪ ಇನ್ನು ಅಗ್ನಿ ಇದ್ದಾಗನೇ ಅದನ್ನ ಬಾಯಿ ಮುಚ್ಚಿಬಿಟ್ಟಿವಿ ಅಂದ್ರ ಅದು ಅಲ್ಲಿ ಇಂಗಾಲ ಬರುತ್ತೆ.
ಹ್ಮ್ ಹಿಂಗಾಲ ಬರುತ್ತೆ. ಹ್ಮ್ ಅದೇ ಈಗ ಬ ಓ ಓ ಓ ನಮಸ್ತೆ ಮೇಡಮ್.
ಅದ್ರಿಂದನೇ ಹಲ್ಪುಡಿ ತಯಾರು ಮಾಡೋದು ನಾವು. ಗಡಿಗೆಲೇ ಸುಡ್ತೀವ್ರಿ ನಾವು ಹಲ್ಪುಡಿ ಮಾಡ್ಬೇಕಾದ್ರೆ. ನಮಸ್ತೆ. ಬರ್ರಿ. ನಮ್ಮ ಭಾರದ್ವಾಜ ಆಶ್ರಮಕ್ಕೆ ನಿಮಗೆ ಸ್ವಾಗತ. ಹಾಗೆ ನಮ್ಮ ಈ ಕಪ್ಪತ್ ಗುಡ್ಡಕ್ಕೆ ನೀವು ಬಂದಿರೋದನ್ನು ನಾವು ಸ್ವಾಗತ ಕೋರ್ತೀವಿ. ನಾವು ಪಂಚಗವ್ಯ ಚಿಕಿತ್ಸೆನ ನಾವು ಆರಂಭ ಮಾಡ್ಬೇಕು. ಪಂಚ ಕಾಂಚೀಪುರಂನಲ್ಲಿ ಇರೋ ನಮ್ಮ ಮೂಲ ಪಂಚಗವ್ಯ ಗುರುಕುಲ ವಿದ್ಯಾಪೀಠ ಇದೆ. ಅಲ್ಲಿಂದ ನಾವು ಇಲ್ಲಿ ಒಂದು ಒಂದು ಬ್ರಾಂಚ್ ತರ ಗುರುಕುಲ ಮಾಡಿದೀವಿ. ಮತ್ತೆ ಇಲ್ಲಿ ತಯಾರಾಗ್ತಂತ ಔಷಧಿಗಳಾತು ಮತ್ತೆ ಚಿಕಿತ್ಸೆ ಯಾವುದು ರಾಸಾಯನಿಕ ಅಲ್ಲ. ಮತ್ತೆ ನಮ್ಮ ದೇಶಿ ಪದ್ಧತಿ, ಋಷಿಮುನಿಗಳ ಕಾಲದಾಗಿದ್ದು ಬಂದಂತ ಒಂದು ನಮ್ಮ ದೇಶಿ ಪದ್ಧತಿ ಇದು ಉಳಿಬೇಕು ಎಲ್ಲ ಅನ್- ಅನ್ನೋ ಒಂದು ಮೂಲ ಉದ್ದೇಶ ಕೂಡ. ಆದ್ರ ಇದು ಇನ್ನೂ ಇನ್ನೂ ಆಳ ಇಳಿದು ನೋಡ್ಬೇಕು ಅಂತಂದ್ರ ನಾವೆಲ್ಲರೂ ಇಲ್ಲಿ ನಮ್ಮ ಭಾರತೀಯರು ಆ, ಹೆಚ್ಚಾಗಿ ರೈತರೇ ಇರೋದ್ರಿಂದ ಗೋಮೂತ್ರ ಕುಡಿಯೋದು ಗೊತ್ತು ಅವ್ರಿಗೆ. ಆದ್ರ ಆ ಗೋಮೂತ್ರದಿಂದ ನಾವು ಅದನ್ನ ನ- ಸಂಸ್ಕರಿಸಿ ಅದನ್ನ ಬಟ್ಟಿ ಇಳಿಸಿ ಅದಕ್ಕ ಅದಕ್ ಬರ್ತಕ್ಕಂತ ಕಾಯಿಲೆಗಳಿಗೆ ಅನುಸಾರವಾಗಿ ನಾವು ಗಿಡಮೂಲಿಕೆಗಳಲ್ಲಿ ಕಪ್ಪತಗುಡ್ಡದಲ್ಲಿ ಮುಕ್ತವಾಗಿ ಸಿಗುವಂತದ್ದನ್ನ ಅದನ್ನ ಹಾಕಿ ನಾವು ಅರ್ಕವನ್ನು ಮಾಡ್ತೀವಿ. ವಟಿಗಳು, ವಿಭೂತಿ, ಮತ್ತೆ ದಂತಮಂಜನ ಹಲ್ಪುಡಿ, ಹೀಗೆ ಎಲ್ಲಾ ತರದ ಯಾವುದೇ ತರ ಕೆಮಿಕಲ್ ಇಲ್ಲೇನೆ ನಾವು ಇಲ್ಲಿ ನಮ್ಮ ಆಶ್ರಮದಲ್ಲಿ ಔಷಧಿ ತಯಾರು ಮಾಡ್ತೀವಿ. ಮತ್ತು ಇಲ್ಲಿ ಚಿಕಿತ್ಸಾರ್ಥಿಗಳು ಕೂಡ ಬರ್ತಾರೆ. ಬಂದಾಗ ನಾವು ಅವ್ರಿಗೆ ಮೊದ್ಲು ಹೇಳೋದೇನು, ನಿಮ್ಗೆ ಹಲ್ಲು ನೋವು ಬಂತು, ಹೊಟ್ಟೆ ನೋವು ಬಂತು, ಔಷಧಿ ತಗೋರಿ ಅಂತ ಹೇಳೋದು ಪದ್ಧತಿ ನಮ್ದಲ್ಲ. ನಾವು ಮೊದ್ಲು ಅವ್ರ ಜೊತೆಗೆ ಒಂದು ಅರ್ಧ ಗಂಟೆ ಮಾತಾಡಿ, ಅವ್ರು ನಾಡಿ ಪರೀಕ್ಷೆ ಮಾಡಿ, ಮತ್ತೆ ಅವರಿಗೆ ಆಹಾರ ಮ- ಆಹಾರ ಪದ್ಧತಿ ಮತ್ತು ಅವರ ಜೀವನ ಶೈಲಿ ಅವ್ರ ಜೊತೆಗೆ ಸ್ವಲ್ಪ ಆ ಸಮಯನ ನಾವು ಕಳೆದಾಗ ಅವರು ಎಲ್ಲಾ ತರದ ಆ ಅವರು ಸಾಮಾಜಿಕ ಜೀವನ ಇರ್ಬೋದು, ಮಾನಸಿಕ ದೈಹಿಕ ಆರೋಗ್ಯವನ್ನ ನಾವು ಗಣನೆ ಗಮನಿಸಿ ಅದಕ್ಕೆ ತಕ್ಕ ಹಾಗೇನೆ ನಾವು ನಾವು ಔಷಧಿನ ಕೊಡ್ತೀವಿ. ಬಹಳಷ್ಟು ಜನ ಕೂಡ ಇದರಿಂದ ಇದರ ವ್ಯ- ಮ- ಮದ್ಯಪಾ ಮದ್ಯಪಾನ ವ್ಯಸನಿಗಳು ಕೂಡ ಇಲ್ಲಿ ಚಿಕಿತ್ಸೆ ತಗೊಂಡ್ರು. ನಾವು ಅವರನ್ನ ಯಾವುದೇ ತರದ ಔಷಧಿ ಅಥವಾ ಒತ್ತಡ ಹಾಕ್ದೇನೆ ಅವರನ್ನ ಅವ್ರ ಪಾಡಿಗೆನ ಬಿಟ್ಟು ಅವ್ರ ಜೊತೆಗೆ ಮಾತಾಡಿ ಅವ್ರು ಕೂಡ ಒಂದು ನಾವು ಮು- ಮುಖಾಮುಖಿ ಒಂದು ಬಾಂಧವ್ಯದ ಮಾತಿನ ಮೂಲಕ ಇಟ್ಕೊಂಡು ಆ ಈ ಕೆಲವೊಂದಿಷ್ಟು ಜನನ ನಾವು ಬಿಡಿಸಿ ಅಂತ ಆ ಹೇಳಕ್ ಖುಷಿ ಅನಿಸುತ್ತೆ ಈ ಈ ಚಿಕಿತ್ಸೆಯಿಂದ. ಆ ಇನ್ನೊಂದ್ ಏನ್ ಹೇಳ್ಬೇಕು ಅಂತಂದ್ರ, ಯಾಕೆ ಈಗ ಇಲ್ಲಿ ಇಷ್ಟು ಆ, ಇದು ನಾವೇನು ಯಾವ್ದು ಪ್ರಚಾರ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಲ್ಲ. ಮೂಲ ನಮ್ದು ಎಲ್ಲಿ ಎಷ್ಟು ಹದಗೆಟ್ಟು ಹೋಗೈತೆ ಅಂದ್ರ ನಮ್ಮ ಆರೋಗ್ಯ ಪರಿಸ್ಥಿತಿ ಎಲ್ಲಿ ಹೋದ್ರುನು ಕೇವಲ ರೋಗ ಮಾತ್ರ ಬಂತು ನಾನು ಆರಾಮಾಗ್ಬೇಕು ಅಂತ ಇಷ್ಟೇ ಯೋಚನೆ ಮಾಡಿ ತಗೊಂತಾರ. ಅದ್ ರೋಗ ಯಾಕ್ ಬಂತು ಅಂತಾನ ಅವ್ರಿಗೆ ಗೊತ್ತಿರಲ್ಲ. ಎಲ್ಲಾ ಕಾಯಿಲೆ ಬರ್ಬೇಕಂದ್ರುನು ಊಟದಿಂದನೇ ಬರ್ತೈತಿ. ಗೊತ್ತಿದ್ದು ಗೊತ್ತಿಲ್ಲೋ ತಿಂದ್ಬಿಡೋದು. ಋಷಿಗಳು ಏನ್ ಹೇಳಿದ್ರು, ಹಿತಬುಕ್ ಋತಬುಕ್ ಮಿತಬುಕ್ ಅಂದ್ರ ಹಿತವಾಗಿ ಋತುಕನುಸಾರವಾಗಿ ಮಿತವಾಗಿ ತಿಂದ್ರ ಊಟ ಬಲ್ಲವನಿಗೆ ರೋಗವಿಲ್ಲ, ಮತ್ತೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋ ಒಂದು ಸರಳವಾದ ಮಾತಿನಲ್ಲಿ ನಮ್ಮ ಹಿರಿಯರು ಹೇಳಿದ್ರು. ಆ ಒಂದು ಒಂದು ಸಾಲುಗಳು ನಮ್ಮ ಜೀವನಕ್ಕ ಎಷ್ಟೊಂದು ದಿನನಿತ್ಯದ ಇದು ಆಗುತ್ತೆ ಅಂತಂದ್ರ ಅಡಿಗೆ ಮನೆಯಿಂದನೇ ಆರೋಗ್ಯ ಅಂತ ನಾವ್ ಹೇಳ್ತೀವಿ. ನಮ್ಮ ವಾಗ್ಭಟ ಋಷಿಗಳು ಏನ್ ಹೇಳಿದ್ರು, ನಲವತ್ತೆಂಟು ಅಡಿಗೆ ಮನೆಯೊಳಗ ಪದಾರ್ಥಗಳು ಇರ್ಬೇಕು ಅಂತ. ಆಮೇಲೆ ಮನೆ ಮುಂದೆ ಒಂದು ಹಸು ಇರ್ಬೇಕು. ಅದಿತ್ತು ಅಂತಂದ್ರ ಹಸು ಇತ್ತು ಅಂತಂದ್ರ ಅಲ್ಲಿ ಎರಡು ವೈಬ್ರೇಷನ್, ಒಂದು ಅಲ್ಲಿ ಹಸು ಹಸು ಇರೋದ್ರಿಂದ ಪಾಸಿಟಿವ್ ನಮ್ಗೆ ಸಕಾರಾತ್ಮಕ ನಮ್ಮ ಮನೆಗೆಲ್ಲ ವಾತಾವರಣಕ್ಕೆ ಕೊಡ್ತೈತಿ. ಒಂದು ಅಡಿಗೆ ಮನೆ ಒಳಗೆ ಏನೈತಿ, ನಾವು ನಲವತ್ತೆಂಟು ಪದಾರ್ಥಗಳನ್ನ ನಾವು ಇಟ್ಕೊಂಡಾಗ ಎಲ್ಲಾ ಕಾಲಕ್ಕೂ, ಆಮೇಲೆ ನಾವು ತಾಯಂದ್ರಿಗೂ ಅದನ್ನ ಅಡಿಗೆ ಮಾಡೋದು ಹೇಗೆ ಅಂತ ಗೊತ್ತಿರ್ಬೇಕು ಕಾಲಕ್ಕೆ ಅನುಸಾರವಾಗಿ. ಅವ ಹಂಗಾಗಿ ಹಿಂದೆ ಅವೆಲ್ಲ ಇಷ್ಟೆಲ್ಲ ಕಾಯಿಲೆಗಳು ಇರ್ಲಿಲ್ಲ. ಈಗ ನಾವೇನ್ ಮಾಡಿದ್ವಿ, ಅದನ್ನೆಲ್ಲ ಆಹಾರ ಆ ಅಡಿಗೆ ಮಾಡೋ ಪದ್ಧತಿನೇ ನಾವು ಬಿಟ್ಟು ಬಿಟ್ಟಿದೀವಿ. ಹಂಗಾಗಿನೇ ಬಹಳಷ್ಟು ರೋಗಗಳು ಬರ್ತಾವ. ಅದೇ ಈ ಈ ಇತ್ತೀಚಿನ ದಿನಗಳಲ್ಲಿ ಈಗ ಮತ್ತೆ ಹೊರ ಮತ್ತೆ ಮರಳಿ ಗೂಡಿಗೆ ಅನ್ನೋ ಲೆಕ್ಕಕ್ಕ ಈಗ ಏನಾಗೈತಪ್ಪ ಅಂತಂದ್ರ ಪ್ರತಿಯೊಬ್ರುನು ಸಿರಿಧಾನ್ಯ ತಿನ್ಬೇಕು, ಮತ್ತೆ ಗೋಮೂತ್ರ ಕುಡಿಬೇಕು, ವಾಕಿಂಗ್ ಮಾಡ್ಬೇಕು, ಈ ತರ ಪ್ರಕೃತಿ ವಾರಕ್ಕೊಂದ್ಸತಿ ವೀಕೆಂಡು ಈ ತರ ಏನೇನೋ ಅವ್ರವ್ರ ಕಲ್ಪನೆ ಒಳಗ ಅನ್ಕೊಂಡಾಗ ಮತ್ತೆ ಮ- ಪ್ರಕೃತಿ ಜೊತೆಗೆ ಬದುಕೋಕ ಇಷ್ಟಪಡ್ತಿದಾರೆ ಎಲ್ಲಾ ಜನ.
ಹೇಳ್ತೀರಾ ತೋರ್ಸ್.
ಔಷಧಿಗಳು ಗೋಮೂತ್ರದಿಂದ ಮಾಡಿದಂತ. ಬರ್ರಿ ಒಳಗ್ ಬರ್ರಿ ಬರ್ರಿ.
ಹ್ಞೂ ಮೇಡಮ್.
ಇದು ದಂತಮಂಜನ್ ಅಂತ ಹೇಳ್ರಿ, ಹಲ್ಪುಡಿ.
ಹ್ಞೂ.
ಗೋಮಯ ಇದರಿಂದ ಮಾಡಿರೋದು. ಗೋಮಯ ಸಗಣಿನ ಒಣಗಿಸಿ ಅದನ್ನ ಕರ್ಪೂರದಿಂದ ಸುಟ್ಟು ಅದನ್ನ ಹಿಂಗ ಅದರಿಂದ ಇಂಗಾಲ ತಯಾರು ಮಾಡಿ ಅದಕ್ಕೆ ಮತ್ತೆ ನಾವು ಕೆಲವೊಂದು ಮೂಲಿಕೆಗಳನ್ನ ಹಾಕ್ತಿವಿ.
ಹ್ಞೂ. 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 ಹ್ಞೂ.
ಮತ್ತೆ ಪಚ್ಚ ಕರ್ಪೂರ ಅದಕ್ಕೆ ಸಂಬಂಧಪಟ್ಟ ಹಲ್ಲು ಏನು ಬರ್ದ ಇರೋದು ಹಾಗೆ ಇದಕ್ಕ ಅದನ್ನು ಪೌಡರ್ ಮಾಡಿ ಸೇರಿಸಿ ಮಾಡಿ ಮಾಡಿರೋಂಥದ್ದು ಹಲ್ಪುಡಿ.
ಹ್ಞೂ. ಹ್ಞೂ. ಹ್ಞೂ.
ಒಸಡು ನೋವು ಇರ್ಲಿ ಏನೇ ಇರ್ಲಿ ಎಲ್ಲದಕ್ಕೂ ಇದು ಬಹಳಷ್ಟು ಪರಿಣಾಮಕಾರಿ.
ಹ್ಞೂ.
ಇದು ರೋಲಾನ್ ಅಂತೇಳಿ ತಲೆನೋವು, ಜ್ವರ, ಸಣ್ಣ ಆರು ತಿಂಗಳು ಕೂಸಿಗೂ ಕೂಡ ಇದ್ರ ಸ್ಮೆಲ್ ಸ್ವಲ್ಪ ದೂರದಿಂದ ಹಿಡಿದ್ರೆ ಸಾಕು, ಆ ಮನೆಯಲ್ಲಿ ಇದ್ರ ವಾತಾವರಣ ಇದ್ರೆ ಮಕ್ಕಳಿಗೆ ಕೆಮ್ಮು, ಕಫ, ಶೀತ ಆಗ್ದಂಗ ತಡಿತೈತಿ. ಆಮೇಲೆ ಚೋಳ ಚೋಳು ಏನಾದ್ರು ಕಡಿದ್ರು ಕೂಡ ಸ್ವಲ್ಪ ಸ್ವಲ್ಪ ಹಿಂಗ್ ಹಚ್ಚಿದ್ರು ಸಾಕು, ಅದು ಅದ್ರ ಪರಿಣಾಮ ಬಹಳಷ್ಟು.
ಚೋಳಕ್ಕೂ ಬರುತ್ತೆ ಮಾವ ಮತ್ತು ಮಕ್ಕಳಿಗೆ.
ಹೌದ್ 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 ಸ್ವಲ್ಪ ಹಲ್ಲು ಏನಾರು ಇದ್ರು ಕೂಡ ಇದನ್ನ ಸ್ವಲ್ಪ ಹಳ್ಳಿಗೆ ಹಚ್ಚಿ ಹಲ್ಲಿಗೆ ಹಚ್ಚಿ ಹಚ್ಕೋಬಹುದು, ಹಲ್ಲು ಕೂಡ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಇದು ಪಂಚ ಅದಕ್ಕ ಪಂಚಗವ್ಯ ಸೇರಿಸಿ ಮಾಡಿರ್ತೀವ್ರಿ ನಾವು. ಮತ್ತೆ ಇದು ನಾರಿ ಸಂಜೀವಿನಿ ಅಂತ ಹೆಣ್ಮಕ್ಳಿಗೆ ಗರ್ಭಕೋಶ ಸಂಬಂಧಪಟ್ಟಂಗೆ ತಯಾರು ಮಾಡಿದಂಥದ್ದು ಆಸವ ಇದು ನಾರಿ ಸಂಜೀವಿನಿ. ಇದು ಗೋಮೂತ್ರದ ಅರ್ಕ. ಇದು ಕೆಲವೊಂದು ಆಯಾ ಕಾಯಿಲೆಗೆ ಸಂಬಂಧಪಟ್ಟಂತೆಗೆ, ಈಗ ಶುಗರಿಗೆ ಮತ್ತೆ ಅಸ್ತಮಾಕ ಬೇರೆ ಬೇರೆ ಹಿಂಗೆ ಬೇರೆ ಬೇರೆ ಅದ್ರಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿಗೆ ಸಂಬಂಧಪಟ್ಟ ಮೂಲಿಕೆಗಳನ್ನ ಹಾಕಿ ಗೋಮೂತ್ರದ ಜೊತೆಗೆ ಬೆರೆಸಿ ನಾವು ಅದನ್ನ ಬಟ್ಟಿ ಇಳಿಸಿ ಅರ್ಕ ತಯಾರು ಮಾಡ್ತೀವಿ. ಅದು ಪೇಷಂಟಿಗೆ ಅವರವರ ದೇಹ ಸ್ಥಿತಿ, ವಯಸ್ಸು ಅನುಸಾರ ನೋಡ್ಕೊಂಡು ನಾವು ಮತ್ತೆ ಕೊಡ್ತೀವಿ. ಇದು ನೇತ್ರ ಔಷಧಿ ಅಂತ ಹೇಳಿ ಕಣ್ಣಿನ ಔಷಧಿ, ಗೋಮೂತ್ರದಿಂದಾನೇ ಮಾಡಿರೋದು, ಹುಣ್ಣಿಮೆ ದಿವಸ ಮಾಡೋದು ಇದು.
ಅದು ವಿಶೇಷವಾಗಿ ಇದು ಒಂದೇ ಔಷಧಿ, ಕಣ್ಣಿನ ಎಲ್ಲಾ ಸಮಸ್ಯೆಗೂ ಇದು ಒಂದೇ ರಾಮಬಾಣ. ಯಾಕಂದ್ರೆ ಇದ್ರೆಲ್ಲ ನಾವು ರಿಸಲ್ಟ್ ತೆಗೆದಿದೀವಿ. ಒಬ್ರು ಪೇಷಂಟ್ ಕಣ್ಣಿಗೆ ಎರಡು ಕಣ್ಣು ಪೊರೆ ಬಂದಿದ್ದು, ಪೊರೆ ಬಂದ್ರ ಅವರು ಡಾಕ್ಟರ್ ಎರಡು ಕಣ್ಣ ಮಾಡಲ್ಲ ಆಪರೇಷನ್ ಅಂತೇಳಿ ಒಂದೇ ಮಾಡಿದ್ರು. ಅವಾಗ ಅವರು ಇಲ್ಲ ನಾವು ಕಣ್ಣು ಉರಿತೈತಿ ಮತ್ತು ಕಣ್ಣಲ್ಲಿ ನೀರ್ ಬರುತ್ತೆ ಅಂತೇಳಿ ಈ ಒಂದೂವರೆ ವರ್ಷದಿಂದ ನಮ್ಮ ಪೇಷಂಟ್ ಒಬ್ರು ಹಾಕ್ತಾ ಇದ್ದಾರೆ. ನಾವು ಕೂಡ ಇದನ್ನ ಯೂಸ್ ಉಪಯೋಗ ಮಾಡ್ತೀವಿ. ಇದ್ರದ್ದು ಎಷ್ಟಪ್ಪ ಎಷ್ಟು ಉಪಯೋಗ ಅಂದ್ರೆ ದೂರ ದೂರ ದೃಷ್ಟಿನೂ ಸರಿ ಹೋಗುತ್ತೆ, ಹತ್ರ ದೃಷ್ಟಿನೂ ಸರಿ ಹೋಗುತ್ತೆ. ಅಥವಾ ಪೊರೆ ಬಂದಿರೋದು ಅವೆಲ್ಲ ಇದು ಕೂಡ ಇದು ಒಂದೇ ಇದಕ್ಕನ ಆರಾಮ ಆರಾಮ ಆಗ್ತೈತೆ. ಇದು ನೋವು ನಿವಾರಕ ತೈಲ ಅಂತ ಹೇಳಿ ನಮ್ದು ಪಂಚಗವ್ಯದ್ದು. ಇದರಲ್ಲಿ ಇದರಲ್ಲಿ ಕೂಡ ಕೆಲವೆಲ್ಲ ಮೂಲಿಕೆಗಳನ್ನ ಹಾಕಿ ತಯಾರು ಮಾಡಿರ್ತೀವಿ. ಇದು ಗಂಟು ತರ ಏನಾರ ಗಡ್ಡೆ ತರ ಇದ್ರು ಕೂಡ ಇದಕ್ಕೆಲ್ಲ ಕರಗಿಸುತ್ರಿ. ಮತ್ತೆ ಇನ್ನೂ ಬಹಳಷ್ಟು ವಿಭೂತಿ ಮಾಡೋದು, ವಿಭೂತಿ ಕೂಡ ನಾವು ಮಾಡ್ತೀವಿ. ಅದನ್ನ ಆ ಕಡೆ ನಮ್ಮ ಕೃಷಿ ಆಶ್ರಮ ಇದೆ, ಅಲ್ಲಿ ತಯಾರು ಮಾಡ್ತೀವಿ.
ಹ್ಮ್
ಹಂಗಾಗಿ ಭಸ್ಮದಿಂದ ಯಾವ್ದ್ರ ಯಾವ್ದು ಗೋವಿನಿಂದ ಬರುವಂತದ್ದು ಯಾವ್ದು ತ್ಯಾಜ್ಯ ಯಾವ್ದು ಇಲ್ಲ. ನಾವು ಉಪಯೋಗ ಮಾಡದೇ ಇರೋರೇ ತ್ಯಾಜ್ಯ ಅನ್ಕೋಬೇಕು ಅಷ್ಟೇ.
ಹ್ಮ್ ಹ್ಮ್
ಹಂಗಾಗಿ ಯಾವ್ದನ್ನು ವೇಸ್ಟ್ ಆದ್ರೆ ಗೋಮಾತೆ ಒಳಗೆ ವೇಸ್ಟ್ ಇಲ್ಲ. ಯಾಕಂದ್ರ ಆಕಿ ಉದ್ಭವ ಮೂರ್ತಿಯಾಗಿರೋದ್ರಿಂದ ಆ ಅದು ಪಂಚಗವ್ಯ ಆಕಿ ಆಕಿಯಲ್ಲೇ ಇರೋದು. ಹೊರಗುನು ನಮ್ಮ ಪ್ರಕೃತಿ ಒಳಗು ಪಂಚಮಹಾಭೂತಗಳಿದಾವೆ, ನಮ್ಮ ದೇಹದೊಳಗು ಪಂಚಭೂತಗಳಿದಾವೆ. ಮತ್ತ ಅವು ಅದೇ ಪಂಚಮಹಾಭೂತಗಳು ಆ ಗೋಮಾತೆಯಲ್ಲಿ ಇರೋದ್ರಿಂದ ನಮ್ಗೆ ಯಾಕೆ ಕಾಯಿಲೆಗಳು ಬರ್ತಾವ ಅಂತಂದ್ರ ಪ್ರಕೃತಿ ಒಳಗ ನಮ್ಮ ದೇಹದೊಳಗ ಆ ಪಂಚಭೂತಗಳು ವ್ಯತ್ಯಾಸ ಆದಾಗನ ಕಾಯಿಲೆ ಬರುತ್ತೆ ಅನ್ನೋದು ನಮ್ದು ಒಂದು ಇದು ಒಂದು ಏನಪ್ಪಾ ಅಂತಂದ್ರ ಯಾಕೆ ಬಂದ್ ಯಾಕೆ ಈ ಕಾಯಿಲೆ ಬಂತು ಅಂತ ನೋಡಿದಾಗ ವಾತ ಪಿತ್ತ ಕಫ ಹಿಂಗೆ ಯಾಕೆ ಬ್ಯಾಲೆನ್ಸ್ ಆದಾಗನ ಅದು ಪ್ರಕೃತಿಯಲ್ಲಿ ಬದಲಾವಣೆ ಆಹಾರದಲ್ಲಿ ಮತ್ತೆ ಅವ್ರ ದೇಹದಲ್ಲಿ ಅನ್ನೋ ಒಂದು ನಾವು ಚಿಕಿತ್ಸಾ ನಮ್ದು ಮೂಲ ಪದ್ಧತಿ ಪ್ರಕಾರ ನಾವು ಮಾಡ್ತೀವಿ.
ನಂಬಿಕೆ
ಹಂಗಾಗಿ ಇದು ಪಂಚಗವ್ಯ ಅಂತಂದ್ರೇನೆ ಪಂಚ ಅಂದ್ರೇನೆ ಐದು, ಗವ್ಯಗಳು ಐದು. ಹಂಗಾಗಿ ಆ ಪಂಚಗವ್ಯದ ಸೇವನೆಯಿಂದ ನೀವು ಬಹಳಷ್ಟು ಆಗ್ಲೇ ಎಲ್ಲ ಗೊತ್ತಿರೋದು. ನಾವು ಹೇಳ್ಬೇಕು ಅಂದ್ರೆ ಜಾಸ್ತಿ ಸಮಯ ಸಾಲ ತಗೊಳತತಿ, ಸ ಕಡಿಮೆ ಸಮಯದಲ್ಲಿ ಇದನ್ನ ಮುಗ್ಸಕ್ಕಾಗಲ್ಲ. ಹಂಗಾಗಿ ನಾವು ಪಂಚಗವ್ಯದಿಂದ ನಾವು ಬಹಳಷ್ಟು ಚಿಕಿತ್ಸೆಗಳನ್ನ ಕೊಡ್ತೀವಿ.
ಈ ಆಶ್ರಮದ ಬೆಳಗ್ಗೆಯಿಂದ ಸಾಯಂಕಾಲ ಕಾರ್ಯಕ್ರಮ
ಮತ್ತೆ ಬೆಳಿಗ್ಗೆ ನಾವು ಆಶ್ರಮದಲ್ಲಿ ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ನಮ್ಮ ಆಶ್ರಮದ ಪದ್ಧತಿ ಪ್ರಕಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತೀವಿ. ಅಷ್ಟು ಎದ್ದ ನಂತರನ ನಾವು ಗೋಮೂತ್ರ ಹಿಡಿ ಹಿಡಿತೀವಿ. ಅಷ್ಟೊತ್ತಿಗೆ ಗೋಮೂತ್ರ ನಾವು ಹಿಡ್ಕೊಂಡ್ ಬರೋ ಅಷ್ಟು ಬಂದ ತಕ್ಷಣ ಮತ್ತೆ ನಮ್ಮ ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ಅಗ್ನಿಹೋತ್ರ ಪೂಜೆ ಮತ್ತೆ ಪಂಚ ಮಹಾಭೂತ ಪೂಜೆ, ಅಲ್ಲಿಂದ ನಮ್ದು ಕೆಲಸ ಪ್ರಾರಂಭ ಆಗ್ತದ್ರಿ. ಅಲ್ಲಿಂದ ಗೋಮೂತ್ರ ಹಿಡ್ಕೊಂಬಂದು ನಮ್ದು ಹೇಳಿದಲ್ಲ ಅದ್ ಮುಗಿಸಿದ ತಕ್ಷಣನೇ ಅರ್ಕ ಮಾಡ್ತೀವಿ. ಅರ್ಕದ ನಂತರ ಮತ್ತೆ ಉಳಿದ ಇವೆಲ್ಲ ಪದಾರ್ಥಗಳನ್ನ ಮಾಡ್ತೀವಿ. ನಮ್ದು ಆಹಾರ ಪದ್ಧತಿ ಕೂಡ ದಿವ್ಸಕ್ಕೆ ಎರಡು ಸತಿ, ಬೆಳಿಗ್ಗೆ ಹತ್ತು ಗಂಟೆಗೆ ಒಂದ್ ಸತಿ, ಮತ್ತೆ ಸಾಯಂಕಾಲ ಸೂರ್ಯಾಸ್ತದೊಳಗೆ ನಾವ್ ಒಂದ್ ಸತಿ ನಮ್ದು ಆಹಾರ ಪದ್ಧತಿ.
ಸಾಯಂಕಾಲ ಮತ್ತಿಲ್ಲ ಸೂರ್ಯ
ಸಾಯಂಕಾಲ ಇಲ್ಲ ಇಲ್ಲ ಸಾಯಂಕಾಲ ಆರು ಗಂಟೆ ಒಳಗಡೆ ನಮ್ದು ಊಟ ಊಟದ್ದು
ಇದು ಎಷ್ಟು ವರ್ಷದಿಂದ ಮ- ಆಮೇಲೆ ನಿಮ್ಗೆ ಈ ಸೆಳೆತ ಹೆಂಗ್ ಬಂತು?
ಈ ಸೆಳೆತಂದ್ರ ಮೂಲತಃ ಹೇಳ್ಬೇಕಂದ್ರ ನಾವು ಒಬ್ರು ರೈತರ ಮಕ್ಕಳಾಗಿರೋದ್ರಿಂದ ನಮ್ಮ ಮನೇಲೂ ನಾವು ಚಿಕ್ಕವರಿದ್ದಾಗ ನಲ್ವತ್ತೈವತ್ತು ಹಸು ಇದ್ವು. ಆ ಆ ಹಸುವಿನ ಆ ಆಕಳ ಆ ಸಾನಿಧ್ಯ ಇದ್ದಿದ್ಕನ ನಮ್ಮನ್ನ ಈ ದಾರಿ ಕರ್ಕೊಂಬಂತ ಹೇಳಕ್ ನಾನು ಬಹಳ ಮನಸ್ಸು ತುಂಬಿ ಹೇಳ್ತೀನಿ. ಯಾಕಂದ್ರೆ ನನಗೂ ಇದನ್ನ ಕಲಿಬೇಕು ಅಂತ ನಾನು ಪಾರಂಪರಿಕ ವೈದ್ಯ ವೈದ್ಯ ಕೂಡ ಇದ್ದೀನಿ, ನಮ್ಮ ವೈದ್ಯರು ಇದ್ದೀವಿ.
ಪಾರಂಪರಿಕ ವೈದ್ಯರು.
ಹಂಗಾಗಿ ನಮ್ಮ ಅಜ್ಜರು ಅದನ್ನ ಮಾಡ್ತಿದ್ರು, ಅದನ್ನ ಅದನ್ನು ಕೂಡ ಮತ್ತೆ ಕೃಷಿ ಕೂಡ ಮಾಡ್ತೀನಿ, ಸಾವಯವ ಕೃಷಿ ಕೂಡ ಮಾಡ್ತೀವಿ. ಅಲ್ಲಿ ಮಾಡಿದಾಗ ಇಲ್ಲಿ ಒಂದು ಗ್ರೂಪ್ ಅಲ್ಲಿ ನಮಗೊಬ್ರದ್ದು ಈ ಪಂಚಗವ್ಯದ್ ಬಂತು. ಅವಾಗ ನಾನು ನಮ್ಮ ಮನೆ ಒಳಗುನು ಆಕಳ, ನಮ್ಮಮ್ಮ ಯಾವಾಗಾರ ಆಕಳ ಹೋದ್ರು ಗೋಮೂತ್ರ ಕುಡಿಸ್ತಿದ್ಲು, ಮಕ್ಕಕ್ಕೆಲ್ಲ ಹಚ್ತಿದ್ಲು. ಇವತ್ತಿನವರೆಗೂ ನಾವು ನೀವು, ಆ, ಹೆಮ್ಮೆಯಿಂದ ಹೇಳ್ಬೇಕು ಅಂದ್ರ ನಮ್ಗೆ ಯಾವ್ದೇ ತರದ ಚಿಕಿತ್ಸೆಗಾಗ್ಲಿ ಆಸ್ಪತ್ರೆಗೆ ಹೋಗೋದು, ಒಂದು ಗುಳಿಗೆ ಗುಳಿಗೆ ನುಂಗೋದು, ಆ ದೇವ್ರು ಪರಮಾತ್ಮ ಹಿಂಗೆ ಇಟ್ಟಿದ್ದಾನೆ. ಇನ್ನೂ ಒಂದು ನಮಗ್ ಪ್ಲಸ್ ಪಾಯಿಂಟ್ ಅಂದ್ರೆ ನಾನು ಈ ಪಂಚಗವ್ಯದು ಮುಗಿಸಿದ ಮೇಲೆ ನಮಗ್ ಬಹಳಷ್ಟು ಇದರಿಂದ ಯಾವ ಕಾಯಿಲೆ ಬಂತು ಏನ್ ಬೇಕು ಅಂತ ನಾವೇ ತಯಾರು ಮಾಡೋದು, ನಾವೇ ಅಲ್ಲ. ಹಂಗಾಗಿ ನಮ್ಗೆ ಕಾಯಿಲೆ ಅಂದ್ರೆ ಭಯ ಯಾವ್ದು ಇಲ್ಲ ಅಂತಾನ ನಾನು ಹೇಳಕ್ ಇಷ್ಟಪಡ್ತೀನಿ. ಹ್ಮ್.
ಬೆಳಗಿನ ಜಾವ ಅಗ್ನಿಹೋತ್ರ ಸ್ಟಾರ್ಟ್.
ಬೆಳಗ್ಗಿನ ಅಗ್ನಿ ಅಗ್ನಿಹೋತ್ರದ ಅಂತ ಬೆಳಿಗ್ಗೆ ಮತ್ತೆ ಸೂರ್ಯೋದಯ ಸೂರ್ಯ ಸೂರ್ಯಾಸ್ತಕ್ಕೇನೆ ಎರಡು ಮುಹೂರ್ತ ಇರ್ತವೆ ಅವು. ಅಗ್ನಿಹೋತ್ರದ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಇದು ಆಗ್ಲೇ ಎಲ್ಲ ರಿಸರ್ಚ್ ಆಗಿರೋದೈತೆ ನೋಡಿ. ಅಮೇರಿಕದವರು ಬೇರೆ ದೇಶದವರೆಲ್ಲ ನಮ್ಮ ದೇಶೀಯ ಆಕಳ ಆಕಳಗಳನ್ನ ಮೈಸವರಿ ಮಾನಸಿಕವಾಗಿ ಒತ್ತಡವಾದ ಅವ್ರನ್ನ ಕಡಿಮೆ ಮಾಡ್ಕೊಳ್ಳೋಕೋಸ್ಕರ ಡಾಲರ್ ಗಟ್ಲೆ ದುಡ್ಡು ಖರ್ಚು ಮಾಡಿ ಇವತ್ತೆಲ್ಲ ಎಲ್ಲ ವಿಷಯ ಗೊತ್ತಿರೋ ವಿಷಯನೇ ಅದನ್ನ. ಹಂಗಾಗಿ ಅಗ್ನಿಹೋತ್ರ ಸಾರಿ ಅಗ್ನಿಹೋತ್ರ ನಾವು ಅದನ್ನ ಮಾಡೋದ್ರಿಂದ ಪರಿಸರ ಶುದ್ಧಿ ಆಗುತ್ತೆ. ಆಮೇಲೆ ಮಾನಸಿಕವಾಗಿ ನಾವು ಅದರಿಂದ ಮತ್ತೆ ದೈವಿಕ ಭಾವನೆ ಬರುತ್ತೆ. ಒಂದು ನಾವಿರೋಲ್ಲ ಎಲ್ಲ ಪರಿಸರ ಕೂಡ ಬಹಳಷ್ಟು ಶುದ್ಧಿ ಆಗುತ್ತೆ. ನಮ್ಮ ನಿತ್ಯ ಕೆಲಸ ಕರ್ಮಗಳು ಯಾವುದೇ ಇದು ಇಲ್ಲಂಗ ನಮ್ದು ಪ್ರತಿನಿತ್ಯ ನಾವು ಬೇರೆ ಆ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಅದಕ್ಕೋಸ್ಕರ ಟೈಮ್ ಅನ್ನೋದಕ್ಕಿಂತ ಒಂದ್ ಹೊತ್ತು ಬೆಳಿಗ್ಗೆ ಅಗ್ನಿಹೋತ್ರ ನಾವು ಮಾಡಿದ್ವಿ ಅಂದ್ರ ಆ ಸೂರ್ಯ ಹೆಂಗ ನಮ್ಗ ಹುಟ್ಟದಾಗ್ಲಿಂದ ಅವನು ತನ್ನ ಕೆಲಸ ಮುಗಿಯೋವರೆಗಿನೂ ಕೆಲಸ ಮಾಡ ಅಷ್ಟು ಚುರುಕಾಗಿನೇ ನಮ್ ಕೆಲಸ ನಡಿತೈತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ನಾವು ಈಗ ಕಾಲಮೇಘ ಅರ್ಕ ಅಂತ ಮಾಡ್ತೀವಿ, ಆಮೇಲೆ ಪುನರ್ನವ ಅಂತ ಮಾಡ್ತೀವಿ, ಆಮೇಲೆ ಇದು ಏನು ಅಮೃತ ಬಳ್ಳಿ, ಹಿಂಗೆ ಇದು ಬೇರೆ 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 ಇರ್ತಾವಲ್ಲ.
ಹ್ಮ್. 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 ಹ್ಮ್.
ಆಮೇಲೆ ನಾವು ಜಾಸ್ತಿ ಅಷ್ಟು ಬಹಳಷ್ಟು ಮಾಡ್ತೀವಿ ಅಂತೇಳಿ ಕ್ವಿಂಟಲ್ ಗಟ್ಲೆನೂ ನಾವು ತರಲ್ಲ.
ಹ್ಮ್.
ನಮ್ಮದು ಒಂದು ಪ್ರಕೃತಿನ ಉಳಿಸೋದು, ಬೆಳೆಸೋದು ಮತ್ತೆ ಬಳಸೋದು, ಈ ಒಂದು ಸೂತ್ರ ನಾವು ಪಾಲಿಸ್ಕೊಳ್ತಾ ಅದನ್ನ ಅಗದಿ ಕಡಿಮೆ.
ಹ್ಮ್.
ನಮ್ಮ ಗುರುಜಿ ನಮ್ಮ ನಿರಂಜನ ವರ್ಮ ಗುರುಗಳು ಏನ್ ಹೇಳಿದಾರೆ ಅಂತಂದ್ರ ಆ ಅಗದಿ ಒಂದು ಏಕಮೂಲಿಕೆ ತರ ಮಾಡ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಇಷ್ಟಕ್ಕಿಷ್ಟು ಪ್ರಮಾಣ ಅನ್ನೋದೊಂದಿದೆ. ನಮ್ಗ ಅಗ್ ಕಾಲಮೇಘ ಬೇಕು ಅಂತಂದ್ರೆ ನಾವಿಲ್ಲಿ ಅರ್ಕ ಅರ್ಕಕ್ಕಿಟ್ಟು ನಾವು ಇಲ್ಲೇ ಇಲ್ಲೇ ಕಪ್ಪತ್ ಗುಡದಲ್ಲೇ ಇಲ್ಲೇ ಇಲ್ಲೇ ತಗೊಂಬಂದ್ ಮಾಡ್ತೀವ್ರಿ ನಾವು.
ತಗೊಂಬಂದ್ಬಿಡ್ತಾರೆ.
ಆ, ಅದಕ್ಕೆ ಆಮೇಲೆ ಕೆಲವೊಂದು ಚೂರ್ಣಗಳನ್ನು ಮಾಡ್ತೀವಿ, ಫೇಸ್ ಪ್ಯಾಕು, ಸ್ನಾನ ಚೂರ್ಣ, ಅವಕ್ಕೆಲ್ಲ ಚೂರ್ಣಗಳು ಬೇಕಂದ್ರೆ ನೋಡಿ ಈಗೆಲ್ಲ ಇಲ್ಲಿ ಹಾಕಿರ್ತೀವಲ್ಲ, ಇಲ್ಲಿ ಈ ತರ ಇದೆ ನೋಡ್ರಿ.
ಹ್ಮ್ ಹ್ಮ್
ಆಮೇಲೆ ಇನ್ನ ಒಳಗಡೆ ಇದಾವೆ ಜಾಸ್ತಿ.
ಹ್ಮ್
ಇಲ್ಲಿ ನೋಡಿ ಲಕ್ಕಿ ಸೊಪ್ಪು ಅಂತ ಚರ್ಮ ಕಾಯಿಲೆಗಳಿಗೆ, ಚರ್ಮ ಕಾಯಿಲೆ ಲಕ್ಕಿ ಇದು.
ಚರ್ಮ ಕಾಯಿಲೆ, ಹಾಂ ಲೆಕ್ಕಿರಿ.
ಹಾ, ಇದು ಅದು ತುಳಸಿ ಪೌಡ್ರು. ಇನ್ನು ಒಳಗ ಎಲ್ಲ ಇದಾವ್ರಿ, ಸ್ಟಾಕ್ ಇಟ್ಟಿದಲ್ಲಿ ಅಲ್ಲಿ ಇಟ್ಟಿದೇವ್ರಿ ನಾವು.
ಹ್ಮ್ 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 ಈ ಥರ.
ಹಂಗಾಗಿ ನೆರಳಲ್ಲೇ ಒಣಗಿಸಿ ಅವನ್ನ ಚೂರ್ಣ ಮಾಡಿ
ಹಾಂ ಹ್ಮ್
ಐಸ್ ಪೌಡರ್ ಆಗ್ಬೇಕ್ರಿ ಇದು. ನಾವು ಹಿಂಗ್ ಒಣಗಿಸಿ ಇಟ್ಕೊ ಸಗಣಿದು ಪುಡಿ. ಇದು ಪುನರ್ನವ ಬೇರು.
ಹ್ಮ್
ಈ ಬೇರು ಇದ್ರ ಹೆಸರಲ್ಲೇ ಇದ್ರದ್ದು ಔಷಧಿ ಗುಣ ಇದೆ.
ಓ ಹ್ಮ್
ಪುನರ್ನವ, ಪುನರ್ ಅಂದ್ರೆ ಮತ್ತೆ, ನವ ಅಂದ್ರೆ ಹೊಸತನ.
ಹ್ಮ್ ಹ್ಮ್
ಈ ಪುನರ್ನವ ಸಂಸ್ಕೃತದಲ್ಲಿ. ಹಂಗಾಗಿ ಈ ಭೂಮಿ ಇದು ಮೂಲಿಕೆ ಹಾಕಿ ಮಾಡೋದು ಅರ್ಕ ನಾವು ಮಾಡೋದ್ರಿಂದ ಇದು ನಮ್ಮ ದೇಹದಲ್ಲಿ ಈಗ ರಕ್ತದ ಅಂಶ ಕಡಿಮೆ ಆಗಿರುತ್ತೆ, ಅಥವಾ ಯಾವುದೇ ಒಂದು ಇದಕ್ಕೂ ಅಶಕ್ತಿ ಈ ತರ ಹಿಂಗಾದಾಗ ನವ ಚೈತನ್ಯ ಬರ್ಬೇಕು ಅಂತಂದ್ರ ನಾವು ಪುನರ್ನವದ ಅರ್ಕ ಮತ್ತೆ ಪುನರ್ನವದ ಒಟಿ ಕೊಡ್ತೀವಿ.
ಹ್ಮ್ ಹ್ಮ್
ಹಂಗಾಗಿ ಈಗ ಕಿಡ್ನಿಗಿರ್ಬೋದು, ಲಿವರ್ಗೆ ಏನು ಇದು ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕೆ ಶಕ್ತಿ ಕೊಡ್ಬೇಕಲ್ಲ, ಹಂಗಾಗಿ ಪುನಃ ಅದಕ್ಕೆ ಮತ್ತೆ ಮರುಜೀವ ತುಂಬಕ್ಕೆ ಇದು ಪುನರ್ನವದ್ದು.
ಓ ಉಳ್ದದ ಉಳ್ದದ ಮೇಡಮ್ ಎಲ್ಲ.
ಅದು ಇದು ಗೋಮಯ ಪುಡಿ.
ಹಾಂ
ಇದರಿಂದ ನಾವು ಇದು ಇದನ್ನ ಇದಕ್ ಮಾಡ್ತೀವಿ, ಏನು ಸಾರಿ ಕಟ್ ಮಾಡ್ರಿ. ಪುಡಿ ಸಗಣಿ, ಗೋಮಯ ಅಂದ್ರೆ ಸಗಣಿ, ಸಗಣಿಯಿಂದ ಪುಡಿ ಮಾಡಿರೋದು.
ಹಾಂ
ಇದರಿಂದ ನಾವು ಸ್ನಾನ ಚೂರ್ಣಕ್ಕೆ ಸೋಪ್ ಸೋಪ್ ತಯಾರು ಮಾಡೋದಕ್ಕೆ ಪೌಡರ್ ಮಾಡ್ಕೊಂತೀವಲ್ಲ, ಇದು ಈ ಪೌಡರ್ನ ಮತ್ತೆ ನಾವು ವಸ್ತ್ರಗಾಳ ಮಾಡಿ ಇದನ್ನ ಮಾಡಿ ನೈಸ್ ಪೌಡರ್ ಮಾಡ್ಕೊಂಡ್ರೆ ಆ ಮುಖಲೇಪನ, ಸೌಂದರ್ಯ ಲೇಪನ ಮಾಡೋದಕ್ಕೆ, ಸೋಪ್ ತಯಾರು ಮಾಡೋದಕ್ಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನೇ ಹಂಗ ಬೆರಣಿ ಮಾಡಿದ್ರೆ ವಿಭೂತಿ ಆಗುತ್ತೆ. ಮುಂದೆ ಮತ್ತೆ ಹಾಲು ಪುಡಿ ತಯಾರು ಮಾಡೋಕ್ಕೂ ಕೂಡ ಗೋಮಯ ಬೆರಣಿ ಕುಳ್ಳು ಕುಳ್ಳು ತಟ್ಟಿದ್ವಿ ಅಂತಂದ್ರೆ ಅದನ್ನ ಅದನ್ನ ನೆಲಕ್ ಮುಟ್ಲಾರ್ದಂಗ್ ಮಾಡಿದ್ವಿ ಅಂತಂದ್ ಭಸ್ಮ ಮಾಡ್ತೀವಿ ಅದನ್ನ.
ಅಂದ್ರೆ ಬೆರಣಿ ಮಾಡಿದ್ರ ಅಂದ್ರೆ ಹಾಂ ಹ್ಮ್ ಹ್ಮ್ ಹಾಂ ಕೊಳ್ಳು ಹ್ಮ್ ಹ್ಮ್
ಹಂಗಾಗಿ ಅದನ್ನ ಆ ಭಸ್ಮನು ಕೂಡ ಕೆಳಗ್ ಮುಟ್ಟಿಸ್ಲಾರ್ದಂಗ ಒಣಗಿಸಿ ಅದಕ್ಕ ಸಂಸ್ಕಾರ ಕೊಟ್ಟು, ಅಂದ್ರೆ ಕರ್ಪೂರದಲ್ಲಿ ಕರ್ಪೂರದಲ್ಲಿ ಬೆಂಕಿ ಸ್ಪರ್ಶ ಮಾಡಿ ಆ ಬೂದಿ ಮಾಡಿ ಅದ್ರ ಪ್ರೋಸೆಸ್ ಬೇರೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಿಭೂತಿ ಮಾಡ್ಬೇಕಂದ್ರೆ ಅದು ಬಹಳ ಅದು ಅಲ್ಲಿ ಆ ಕಡೆ ಕೃಷಿ ಆಶ್ರಮದಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಆ ಕಡೆ.
ಇದು ತುಳಸಿ ಪುಡಿ, ಇದು ಇನ್ನು ಬಹಳಷ್ಟು ಇದೆ ರೀ ಅಲ್ಲಿ.
ಹ್ಮ್ ಇರ್ಲಿ.
ಇದು ಇದು ಕೂಡ ಅಷ್ಟೇ, ನಮ್ಮ ಸೋಪು ಸೋಪಿಗೆ, ಸೊಳ್ಳಿ ಬತ್ತಿಗೆ, ಮತ್ತೆ ಧೂಪು ಬತ್ತಿಗೆ ಅದಕ್ಕೆಲ್ಲ ಉಪಯೋಗ ಮಾಡಕ್ ನಾವು ಈ ತರ ಚೂರ್ಣಗಳನ್ನ ಮಾಡಿ ಇಟ್ಟಿರ್ತೀವಿ.
ಹ್ಮ್
ಇದು ಮೆಂತ್ಯದ್ದು ಪು ಬೇರಿದು ಪುಡಿ, ಇದು ಮೆಂತ್ಯ ಮೆಂತ್ಯ ಹೊಲದಲ್ಲೇ ಮೆಂತೆ ಅದೇ ಅದು ಸಾವಯವದಲ್ಲಿ ಬೆಳೆದಿರೋದು, ಸಾವಯವದಲ್ಲಿ ಬೆಳೆದಿರೋದಂಥದ್ದು ನಮ್ಮ ನೆರಳಲ್ಲಿ ಒಣಗಿಸಿ ಇಟ್ಟಿರ್ತೀವಿ ರೀ.
ಈಗ ನಾವೆಲ್ಲ ಊಟ ಮಾಡುತ್ತ ಮೆತ್ತೆ ಮೆಂತೆ ಹಾಂ
ಇದ್ರ ಚೂರ್ಣನ ಬೇಕಾಗುತ್ತೆ. ಇದು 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 ಬ್ರಾಹ್ಮಿ, ಅದ್ರದ್ದು ಬೇರಿದು.
ಹ್ಮ್
ಬ್ರಾಹ್ಮಿ ಅಂದ್ರೆ ನೆನಪಿನ ಶಕ್ತಿಗೆ ಇದಾಗುವಂಥದ್ದು ಅದ್ರ.
ಇದು
ಅದು ಅಶೋಕ್ ಚಕ್ಕೆ ಅಂತ ಹೇಳಿರೋದು. ಈ ಚಕ್ಕೆದು ಹಾಕಿ ಅರ್ಕ ತೆಗಿಯೋಕ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಇದು ಇದು ಪುನರ್ನವ. ಪುನರ್ನವ ಅಂತೇಳಿ ನಮ್ಮ ಈ ಮೂಲಿಕೆಗಳಲ್ಲಿ ಏನಿರ್ತೈತಿ ಅಂತಂದ್ರ ಅದ್ರಲ್ಲೇನ ಅವ್ರ ಅದ್ ಆ ಆ ಮೂಲಿಕೆಯಲ್ಲೇನೆ ಇದು ಯಾವ ಕಾಯಿಲೆಗೆ ಬರುತ್ತೆ ಅಂತಂದು ಈ ಉದಾಹರಣೆಗೆ ಇದು ಪುನರ್ನವ. ಪುನರ್ನವ ಅಂತಂದ್ರೆ ಪುನರ್ ಮತ್ತೆ ನವ, ಹೊಸತನ ಒಂದು ತರುವಂತದ್ದನ್ನ ಈ ಪುನರ್ನವ. ಹಂಗಾಗಿ ಆ ಅದು ಯಾವುದೇ ಕಾಯಿಲೆಗೂ ನಾವು ಅವ್ರಿಗೆ ನೋಡಿ ಕೊಟ್ಟಾಗ ಅವರಲ್ಲಿ ಮತ್ತೆ ಹೊಸತನ ತರ್ತತಿ. ನಾವು ಅದನ್ನ ಪ್ರಾಯೋ ಪ್ರಾಯೋ ಪ್ರಾಯೋಗಿಕವಾಗಿ ನಾವು ಕಂಡುಕೊಂಡಿದೀವಿ ಇದನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇದು ಚರ್ಮ ವ್ಯಾಧಿಗಳಿಗೆ ನಾವು ಪಾರಂಪರಿಕವಾಗಿ ತಯಾರು ಮಾಡಿದಂಥದ್ದು. ತೆಂಗಿನಕಾಯಿನ ಎಲ್ಲರೂ ಚಿಪ್ಪು ಅಂತ ಸುಟ್ಟು ಬಿಡ್ತಾರ, ಆದ್ರೆ ಅದನ್ನ ನಾವು ಪುಟ ಹಾಕಿ ಅದರಿಂದ ಎಣ್ಣೆ ತೆಗೆದು, ಚಿಪ್ಪಿನಿಂದ ಎಣ್ಣೆ ತೆಗೆದು ಮತ್ತ ಅದನ್ನ ಅದಕ್ ಮತ್ತೆ ಮುಂದೆ ಸಂಸ್ಕಾರ ಅಂತಂದ್ರೆ ತಾಮ್ರ ತಟ್ಟೆಲಿ ಮತ್ತೆ ಅದಕ್ಕೊಂದು ಕೆಲವೊಂದಿಷ್ಟು ನಾವು ಇದನ್ನ ಹಾಕ್ತಿವಿ. ಹಾಕಿ ಅದನ್ನ ಅರಿಬೇಕು, ತುಪ್ಪ ಅದನ್ನೆಲ್ಲ ಹಾಕ್ಬೇಕು. ಮತ್ತೆ ಗಂಧಕದಿಂದ ಹಾಕಿ ಅರಿದಾಗ ಚರ್ಮದಲ್ಲಿ ಬರ್ತಕ್ಕಂತ ಯಾವುದೇ ಕಾಯಿಲೆ ಇರ್ಲಿ, ಇಸುಬು ಇರ್ಲಿ, ಒಣ ಇಸುಬು ಇರ್ಲಿ, ರಸ ಇಸುಬು ಇರ್ಲಿ, ಯಾವ್ದೇ ತುರಿಕೆ ಇರ್ಲಿ, ಆ ತರದ್ ಎಲ್ಲಾ ಕಾಯಿಲೆಗೂ ಇದು ರಾಮಬಾಣವಾಗಿ ಕೆಲಸ ಮಾಡ್ತತಿ.
ಹ್ಮ್.
ಇದ್ರದ್ದು ತಯಾರು ಮಾಡ್ತೈತೆ ಇದು ಎಣ್ಣೆ.
ಇದನ್ನ ಯಾವ ತರ ಕೊಡ್ಬೋದು?
ಇದು ಹೊರಗಿನ ಲೇಪ ಮಾತ್ರ ಕೊಡೋದ್ರಿ, ಇದು ಕೊಡ್ತೀವಿ ನಾವು ಕೆರೆ ಮೈಗೆ.
ಹ್ಮ್. ಹ್ಮ್. ಅಂದ್ರೆ ಯಾರಿಗಾದ್ರೂ ಕೇಳಿದ್ರಂದ್ರ
ಹಾ, ಇಸುಬು ರೋಗ ಅದಕ್ಕೆಲ್ಲ ಕೊಡ್ತೀವಲ್ಲ, ಹೊಟ್ಟೆ ಒಳಗ ಇದು ತಗೊಳಕ ಅದಕ್ಕೆ ಸಂಬಂಧಪಟ್ಟಂತದ್ದು ಕೊಡ್ತೀವಿ.
ಹ್ಮ್. ಹ್ಮ್.
ಅದಕ್ಕಿನ್ನ ಮೂಲ ಹೇಳಿದ್ವಲ್ರಿ, ಚರ್ಮದ ಯಾವುದೇ ಕಾಯಿಲೆ ಬರ್ಬೇಕು ಅಂದ್ರು ಕೂಡ ಅದೇನಾಗುತ್ತ, ಕರಳು ಶುದ್ಧಿ ಇರಲ್ಲ.
ಹ್ಮ್. ಹ್ಮ್.
ಕರಳು ಅಶುದ್ಧಿಯಿಂದನೇ ಚರ್ಮ ರೋಗ ಬರೋದು.
ಹ್ಮ್.
ಯಾವುದೇ ಚರ್ಮ ರೋಗ ಬರ್ಬೇಕಂದ್ರು ಕರಳು ಅಶುದ್ಧಿ ಆದಾಗನೇ, ಅವರು ಸರಿಯಾದ ಮಲ ವಿಸರ್ಜನೆ ಆಗದೇನೆ ಒಂದ್ ಮೊಣಕಾಲು ನೋವು ಬರ್ಬೇಕಂದ್ರು ಅದೇ ಕಾರಣ ಆಗುತ್ತೆ.
ಹ್ಮ್.
ಅದರಿಂದ ಮತ್ತೆ ಗ್ಯಾಸ್ಟ್ರಿಕ್.
ಹ್ಮ್.
ಹಿಂಗಾಗಿ ನಾವೇನ್ ಬರೀ ಕಾಯಿಲೆ ಬಂತು ಅಂತ ಅಂದ್ಕೂಡ್ಲೇನೆ ಅದಕ್ಕೊಂದು ಔಷಧಿ ಮದ್ದು ಮಾಡಿ ನಾವು ಕೊಡಲ್ಲ.
ಹ್ಮ್.
ಆ ಕಾಯಿಲೆ ಯಾಕ್ ಬಂತು, ಹೆಂಗ್ ಬಂತು, ಆ ಮೂಲ ಬೇಕ್ ಬೇಕಲ್ಲ.
ಹ್ಮ್. ಹ್ಮ್.
ಹಂಗಾಗಿ ನಾವು ಮೂಲ ಹುಡುಕ್ತಿವಿ, ಕಾಯಿಲೆದ ಮೂಲ ಹುಡುಕಿ ಅಲ್ಲಿಗೆ ನಾವು ಔಷಧ ಕೊಡ್ತೀವಿ. ಆಮೇಲೆ ಕೆಲವು ಅವ್ರನ್ನ ಪೇಷಂಟಿಗೆ ಸ್ವಲ್ಪ ಮಾನಸಿಕವಾಗಿನೂ ಅವರಲ್ಲಿ ಕೆಲವೊಂದು ಬದಲಾವಣೆ ಆ ಮಾತಾಡಿದಾಗ ಗೊತ್ತಾಗುತ್ತೆ.
ಮಾಡಿ
ಅದ್ರಾಗಿ ಹಂಗಾಗಿ ಚಿಕಿತ್ಸೆ.
ಅದ್ರ ಮೇಲೆ ಚಿಕಿತ್ಸೆ ಮಾಡ್ತಾರೆ.
ಇದು ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳಿರಿ. ಇದು ಈ ಬೆಟ್ಟದ ಇಲ್ಲೇ ಕಪ್ಪತಗುಡ್ಡದಲ್ಲೇ ಇಲ್ಲಿ ತರಿಸಿರೋದ್ರಿ ನಾವು.
ಹ್ಮ್. ಹ್ಮ್.
ಇಲ್ಲಿ ಅಳಲೆಕಾಯಿ ಮತ್ತೆ ನೆಲ್ಲಿಕಾಯಿ ಸಿಗುತ್ತೆ.
ಹ್ಮ್.
ತಾರಿಕಾಯಿನೂ ಈ ಸಲ ಇವು ಸಿಕ್ಕಿಲ್ಲ ರೀ, ಅದ್ ಬೇರೆ ಕಡೆ ನಾವು ತರಿಸ್ಕೊಂಡ್ ಮಾಡ್ತೀವಿ.
ಹ್ಮ್.
ತ್ರಿಫಲ ಅಂತ ಹೇಳಿ, ತ್ರಿಫಲ ಅಂತಂದ್ರೆ ಮೂರು ಇದು ಚೂರ್ಣಗಳನ್ನ ಮಾಡಿ ವಾತ ಪಿತ್ತ ಕಫ.
ಹ್ಮ್. ಹ್ಮ್. ಹ್ಮ್.
ತ್ರಿಫಲ ಅಂದ್ರೇನೆ ಇದು ತಾಯಿ ಇದ್ದಂಗೆ ಆರೋಗ್ಯಕ್ಕೆ, ಒಬ್ಬ ಮನುಷ್ಯರಿಗೆ ತಾಯಿ ಇದ್ದಂಗೆ ಆಯುರ್ವೇದಿಕ್ ಪ್ರಕಾರ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಯಾವುದೇ ಇದು ವಾತ ಪಿತ್ತ ಕಫ ಸಮಸ್ಯೆ ಒಳಗೆ ಇದು ಮುಖ್ಯವಾಗಿ ಕೆಲಸ ಮಾಡ್ತತೆ. ಆರಾಮ್ ಇಲ್ಲೇ ಇರೋರು ಕೂಡ ಇದನ್ನ ಪ್ರತಿದಿನಾನು ಸೇವನೆ ಮಾಡ್ಬೋದು.
ಸೇವನೆ ಮಾಡ್ಬೋದು. ಅಂದ್ರೆ ನೆಲ್ಲಿಕಾಯಿಗೆ ಅಂತ ಸ್ಪ್ರೇ ಮಾಡೋ ತಿನ್ಬೇಕ್ರಾ ಅಥವಾ ಏನಾದ್ರೂ?
ವಾತ ಪಿತ್ತ ಇಲ್ಲ ಇಲ್ಲ, ನೆಲ್ಲಿಕಾಯಿ, ತಾರೆಕಾಯಿ, ಅಳಲೆಕಾಯಿ ಮೂರು ಸೇರಿದ್ದೇ ತ್ರಿಫಲ.
ಮೂರನ್ನ ಹ್ಮ್.
ಇದನ್ನ ಪ್ರತಿನಿತ್ಯ ನಾವು ಸೇವಿಸೋದ್ರಿಂದ ನಮ್ಮಲ್ಲಿ ಪ್ರತಿನಿತ್ಯ ವಾತ ಪಿತ್ತ ಕಫ ಓಡ್ತಿರ್ತವೆ.
ಹ್ಮ್.
ಅದು ಯಾವ್ದು ವಾತ ಪಿತ್ತ ಕಫ ಹೆಚ್ಚು ಕಡಿಮೆ ಇರ್ತತಿ, ಇದು ಪ್ರತಿದಿನ ಇದ್ರ ಸೇವನೆಯಿಂದ ಅದು ತಾನೇ ಸಮ್ ಸಮತೋಲನ ಮಾಡುತ್ತೆ.
ಹ್ಮ್. ಓ.
ಕಫ ಜಾಸ್ತಿ ಆದ್ರೂ, ವಾತ ಜಾಸ್ತಿ ಆದ್ರೂ, ಪಿತ್ತ ಜಾಸ್ತಿ ಆದ್ರೂನು ಇದ್ರ ಸೇವನೆಯಿಂದ ನಮ್ಮ ದೇಹವನ್ನ ಸಮತೋಲನಕ್ಕೆ ತರ್ತೈತಿ ತ್ರಿಫಲ.
ತರ್ತೈತ್ರಿ.
ಇದನ್ನ ನಮ್ಮ ಮತ್ತೆ ಶುದ್ಧಿ ಮಾಡಿ ಮಾಡ್ತೀವಿ ನಾವು.
ಇದು ನೆಲ್ಲಿಕಾಯಿ ರೀ.
ಪಂಚಗವ್ಯ ನಮ್ಮ ತ್ರಿಫಲ ವಿಶೇಷ ಅಂದ್ರ ಮತ್ತೆ ಈ ಮೂಲಿಕೆಯನ್ನ ಶುದ್ಧಿ ಮಾಡಿ ಇದ್ರದ್ದು ಚೂರ್ಣ ಮಾಡಿ ಆ ಮತ್ತ ಅದ್ರ ಪ್ರಮಾಣಕ್ಕೆ ಅನುಸಾರವಾಗಿ ನಾವು ಸೇರಿಸಿ ಕೊಡ್ತೀವ್ರಿ.
ಹ್ಮ್.
ಮಾಡಕ್ ಬೇಕಾದಂತ ಕುರುಳಿನ ಕುಳ್ ಮಾಡಕ್ಕೆ ಬೇಕಾದಂತ ಮೋಲ್ಡ್ ಅಚ್ಪಡಿ.
ಅಂದ್ರೆ ಇದರಲ್ಲೇ ನೀವು ಕು-
ಹಾ, ಬೆರಣಿನ ನೀಟಾಗಿ ತಟ್ಟಿ ಬಿಡ್ತೀವಲ್ಲ, ರೌಂಡ್ ಆಗಿ ಬರುತ್ತೆ ಅದು.
ಹ್ಮ್. ಹ್ಮ್. ಅಗ್ನಿಹೋತ್ರಕ್ಕೆ ಬಳಸುವಂತ ಹ್ಮ್ ಹ್ಮ್
ಅಗ್ನಿಹೋತ್ರಕ್ಕೆ ಬಳಸೋ ಬೆರಣಿ, ಬೆರಣಿದು ಮಾಡೋ ಅಂತ ಅಚ್ಚಪಡಿ ಇದು.
ರೆಡಿ ಮಾಡ್ತೀರಿ ಇಲ್ಲಿ ಬೇರೆ ಕಡೆ out of state, out of country ಕಳಿಸ್ತಾರೆ?
ಹಾ ರೀ. ಹೌದೌದು, ಬಹಳಷ್ಟು ಕಡೆ ನಾವು ಸ್ಟಾಲ್ ಆಗಿ ಇಲ್ಲೇ ಕಪ್ಪತ್ ಗುಡ್ದಾಗನ ನಾವು ಕಪ್ಪತ್ ಗುಡ್ಡ ಉತ್ಸವ ಅಂತ ನಂದಿವರಿ ಶ್ರೀಗಳು ಮಾಡಿದ್ರು.
ಹ್ಮ್. ಹ್ಮ್.
ಅಲ್ಲಿ ಮಾಡಿದಾಗ ಕೂಡ ನಾನು ಸ್ಟಾಲ್ ಹಾಕಿದ್ದೆ.
ಹ್ಮ್.
ಅಲ್ಲಿಂದ ಕಪ್ಪತ್ ಗುಡ್ದಾಗಿಂದ ತಗೊಂಬಂದು ಸ್ಟಾಲ್ ಹಾಕಿದಾಗ ಎರಡ್ ತಾಸಿನೊಳಗ್ ನಾನು ಎಲ್ಲಾ ಪ್ರಾಡಕ್ಟ್ ನಾನು ಇಲ್ಲಿ ಯಾರು ಜಾಸ್ತಿ ಬರ್ತಾರ ಬಿಡು ಅಂತೇಳಿ ಒಂದ್ ಸ್ವಲ್ಪ ಸ್ವಲ್ಪ ಅಂದ್ರೂನು ತಗೊಂಡ್ರು ಕಡಿಮೆ ಅಂದ್ರು ಒಂದ್ ಎರಡ್ ಎರಡೂವರೆ ತಾಸಿನೊಳಗ ನಾನು ಐದ್ ಸಾವಿರ ರೂಪಾಯ್ದು ನಮ್ಮ ಮಾಲ್ ಮಾಲ್ ಹೋದ್ವು. ಆಮೇಲೆ ಮತ್ತೆ ನಂಬರ್ ತಗೊಂಡು ನಮ್ಗೆ ಈ ಪ್ರಾಡಕ್ಟ್ ಬೇಕ್ರಿ ಅಂತೇಳಿ ಮತ್ತೆ ಬಂದು ಊರಿಗೆ ಬಂದು ತಗೊಂಡ್ ಹೋದವ್ರು ಇದಾರ. ಆ ಇದು ಅಲ್ದೇನೆ ನಮ್ಗ ನಮ್ಮ ಊರನ್ನ, ನಮ್ದು ಸ್ವಂತ ಊರು ಡಂಬಳ, ಅಲ್ಲಿ ಚಂದನವನ ಅಂತ ಎಫ್ ಯು ಇದೆ. ಅಲ್ಲಿಂದ ನಾವು ಸಾವಯವ ರೈತರಾಗಿರೋದ್ರಿಂದ ನಮ್ಮನ್ನ ಗುರುತಿಸಿ ಈ ಗೋಮಾತೆಗೆ ಚಿಕಿತ್ಸೆಯನ್ನು ಮಾಡ್ತೀವಿ. ಹಂಗಾಗಿ ಆ ಅದು ಒಂದು ಪ್ಲಸ್ ಪಾಯಿಂಟ್ ಇಟ್ಕೊಂಡು ಈ ಪ್ರಾಡಕ್ಟ್ ಮಾಡೋದ್ರಿಂದ ನಮ್ಮ ಎಫ್ ಯು ದವ್ರು ಏನ್ ಮಾಡಿದ್ರು, ಆ ಬಾಂಬೆಗೆ ಕಳ್ಸಿದ್ರು. ಮುಖೇಶ್ ಅಂಬಾನಿ ಅವರು ಅಲ್ಲೊಂದು ಆ ರೂರಲ್ ಇದು ಅಂತ ಇಟ್ಟಿದ್ರು, ನಮ್ಮ ಗ್ರಾಮೀಣ ಭಾಗದಿಂದ ಬಂದವರಿಗೆ ವ್ಯಾಪಾರ ಅಂದ್ರೆ ಹೇಗಿರುತ್ತ ಅಂತ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಐದ್ ದಿವ್ಸದ್ದು ಇಟ್ಟು ಅವರೇ ನಮ್ದೆಲ್ಲದು ಆ ಖರ್ಚು ವೆಚ್ಚಗಳನ್ನ ಭರಿಸಿ ಇಟ್ರು. ಅಲ್ಲಿ ಹೋದಾಗೂ ಕೂಡ ನಾ ಹಂಗ ಅಲ್ಲೆಲ್ಲ ಅಷ್ಟು ಸಿಟಿ ಒಳಗ್, ಬಾಂಬೆದಂತ ಸಿಟಿ ಒಳಗ ವಿಭೂತಿ ಅಂದ್ರೆ ಏನು, ದಂತ ಮಂಜನ ಅಂದ್ರೆ ಏನು ಅಂತ ನಾನು ಒಂದ್ ಏನೋ ತಲೆ ಇಟ್ಕೊಂಡಿದ್ದೆ. ಗಣಪತಿ ಅಲ್ಲಿ ಈ ತರ ಮೂರ್ತಿಗಳು, ಕಿವಿ ಒಳಗ್ ಹಾಕೋ ಓಲೆಗಳು, ಆಮೇಲೆ ಸರ, ರಾಖಿ, ಆಮೇಲೆ ಗಣಪತಿ ಮೂರ್ತಿ ಕಾರಲ್ಲಿ ಇಡುವಂತ, ಶೋಕೇಸ್ನ ಇಡುವಂತ ಎಲ್ಲಾ ತರದ್ದು ಪ್ರಾಡಕ್ಟ್ ಅರ್ಕ ಎಲ್ಲಾ ತಗೊಂಡ್ ಹೋದ್ರೆ ಅದ್ರ ಬಗ್ಗೆ ಬರೀ ಭಸ್ಮ ಅಂದ್ರೆ ಏನು, ವಿಭೂತಿ ಅಂದ್ರೆ ಏನು, ಅದ್ರದ್ದು ಉಪಯೋಗ ಏನು ಅದು ಅಂತ ಹೇಳಿದ್ದಕ್ಕ ನಾವು ಎರಡೆರಡಲ್ಲ ಈ ಮರುದಿವ್ಸ ಬಂದು ಮತ್ ನಮ್ಗೆ ಎಲ್ಲೂ ಇದು ಸಿಗಲ್ರಿ ಅಂತೇಳಿ ನಾಲ್ಕ್ ನಾಲ್ಕು ಎಂಟೆಂಟು ಅವರು ಇಂಜಿನಿಯರ್ಸ್ ಎಲ್ಲ ಅಲ್ಲಿದ್ದಂತ ಎಂಪ್ಲಾಯ್ಸ್ ಎಲ್ಲಾರು ತಗೊಂಡ್ ಹೋದ್ರು. ಹಂಗಾಗಿ ಅಲ್ಲಿ ಬಹಳಷ್ಟು ನನಗ ಬೇಡಿಕೆ ಬಂತು. ನನಗ ಇದ್ರ ಇದಕ್ಕ ಪೂರೈಕೆ ಬೇಡಿಕೆ ಜಾಸ್ತಿ ಇದೆ, ಪೂರೈಕೆ ಕಡಿಮೆ ಇದೆ ಅಂತ ಹೇಳಕ್ಕ ನಾನು ಇಷ್ಟಪಡ್ತೀನಿ. ಮಾಡೋದು ಕೂಡ ಅಷ್ಟೇ ಶ್ರಮ ಐತಿ, ಆದ್ರೆ ಆ ಶ್ರದ್ಧೆ ಒಂದು ಆಸಕ್ತಿಯಿಂದ ಮಾಡಿದಾಗ ನಮ್ಮ ಇದು ದೇಶಿ ಪದ್ಧತಿ, ಇದು ಗೊತ್ತಿರೋರು ಯಾರು ಅದಕ್ಕೆ ಬೆಲೆ ಕಟ್ಟಕಲ್ಲ. ನಾವು ಅದು ನೂರು ರೂಪಾಯಿ ಅಂದ್ರ ಇನ್ನೂ ಜಾಸ್ತಿನೇ, ಇನ್ನೂ ಒಂದು ಐವತ್ತು ರೂಪಾಯಿ ಜಾಸ್ತಿನೇ ಕೊಟ್ಟು ತಗೊಂಡೋದ್ ಉದಾಹರಣೆ ಕೂಡ ನನಗ ಮನ್ ಮನಗಂಡೈತ್ರಿ. ಹಂಗ ಈ ಚೀಲದಲ್ಲಿ ಅಳಲೆ ಅಳಲೆಕಾಯಿ.
ಮೇಡಮ್, ಇದು ಅಡಲ್ ಅರಳೆಕಾಯಿ. ಹ್ಮ್ ಈ ಅರಳೆಕಾಯಿ, ನೆಲ್ಲಿಕಾಯಿ, ಇದು ಒಣಗಿದ ಕಾಯಿ ರೀ.
ಇದು ಇದು ಹ್ಮ್ ಹ್ಮ್ ತಾರಿಕಾಯಿ, ಒಣಗಿದ ನೆಲ್ಲಿಕಾಯಿ ಇದು.
ಹ್ಮ್ ಹ್ಮ್
ಇದು ಒಣಗಿದ್ರ ಒಣಗಿರೋದ ಅಳಲೆಕಾಯಿ.
ಅರಳೆಕಾಯಿ.
ತಾರೆಕಾಯಿ ಈ ಸ ಈ ವರ್ಷ ಸಿಕ್ಕಿಲ್ಲ, ಅದ್ ತರಿಸ್ಬೇಕ್ರಿ ಈಗ ಬೇರೆ ಕಡೆಯಿಂದ.
ಹ್ಮ್ ಈ ಮೂರನ್ನು ಮಿಕ್ಸ್ ಮಾಡಿ
ಹಾ, ಮೂರನ್ನು ಶುದ್ಧಿ ಮಾಡ್ಬೇಕ್ರಿ ಫಸ್ಟ್.
ಹ್ಮ್ ಹ್ಮ್
ಶುದ್ಧಿ ಮಾಡಿದ್ಮೇಲೆ ಅದು ಪ್ರಮಾಣ ಅನುಸಾರವಾಗಿ ಮಿಕ್ಸ್ ಮಾಡಿದಾಗ ಗವ್ಯ ತ್ರಿಫಲ ಆಗುತ್ತೆ.
ಗವ್ಯ ತ್ರಿಫಲ.
ಗವ್ಯ ತ್ರಿಫಲ ನಾವು ಎಲ್ಲರೂ ತ್ರಿಫಲ ನಮ್ದು ಅದಕ್ ಮತ್ತೆ ಶುದ್ಧಿ ಮಾಡಿ ಮಾಡ್ತೀವಲ್ಲ, ಆ ಗೋಮೂತ್ರದಲ್ಲೇ ಶುದ್ಧಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಅದ್ರದಂತ ಟೈಮಿಂಗ್ ಐತಿ.
ಹ್ಮ್
ಆ ಟೈಮ್ ಮೂರು ಟೈಮ್ ಒಂದೇ ತರ ಮಾಡಲ್ಲ ಅವು. ಅದಕ್ಕೂ ಇದಕ್ಕೂ ಏಳು ದಿವಸ, ಹತ್ ಇಪ್ಪತ್ತೊಂದ್ ದಿವಸ ಈ ತರದ್ ಹಿಂಗ ಟೈಮ್ ಐತಿ ಮೂರಕ್ಕೂನು.
ಹ್ಮ್ ಹ್ಮ್
ಆ ಅವಧಿ ಒಳಗ ಅದನ್ನ ನೆನೆಸಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡ್ತೀವಿ. ಅದು ಗವ್ಯ ತ್ರಿಫಲ ಅಂತ ನಮ್ಮ ಪಂಚಗವ್ಯದಲ್ಲಿ. ಇನ್ನ ಹಸಿ ಪ್ರತಿ ಯಾರಿಗೆ ಅನಿಮಿಯಾ ಅಂತಿರ್ತಾರ ಅವ್ರಿಗೆ ಯಾವ್ದೇ ಟಾನಿಕ್ ತಗೊಳೋದಕ್ಕಿಂತ ಖಾಲಿ ಹೊಟ್ಟೆಲೆ ಪ್ರತಿ ದಿನಕ್ಕೂ ಒಂದು ಅಥವಾ ಎರಡು ಅವ್ರಿಗೆ ಗುರುಜಿಗೆ ಯಾರಿಗೆ ಅನಿಮಿಯಾ ಅಂತ ಇರ್ತಾರ ಅವರು ಪ್ರತಿದಿನ ಖಾಲಿ ಹೊಟ್ಟೆಲಿ ರಕ್ತಹೀನತೆ ರಕ್ತಹೀನತೆ ಇರುತ್ತಲ್ಲ ಅವರು ಇದು ನೆಲ್ಲಿಕಾಯಿನ ಖಾಲಿ ಹೊಟ್ಟೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಹಸಿಯಾಗಿ ತಿನ್ನೋದ್ರಿಂದ ಅವ್ರಿಗೆ ಅತಿ ಕಡಿಮೆ ಸಮಯದೊಳಗ ಇದು ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ತದೆ, ಜಾಸ್ತಿ ಮಾಡ್ತೈತಿ.
ಅನಿಮಿಯಾ ಮೀನ್ಸ್ ಅಂದ್ರ ಇದು ರಕ್ತಹೀನತೆ. ಹ್ಮ್ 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 ಜಾಸ್ತಿ ಮಾಡ್ತಾರೆ ಅಂದ್ರ ಹಸಿದ್ ಒಂದು
ಹಸಿದ್ ಹಸಿದ್ ಹಸಿದು ತಿನ್ನೋದ್ರಿಂದ ಬೆಟ್ಟದ ನೆಲ್ಲಿಕಾಯಿನೇ ತಿನ್ಬೇಕು.
ಹ್ಮ್ ಅದು ಬೆಟ್ಟದ ಹ್ಮ್
ಅದು ಬಹಳಷ್ಟು ಪ ಪರಿಣಾಮ ಆಯುರ್ವೇದಿಕ್ ಪ್ರಕಾರ ಅನ್ನೋದಕ್ಕಿಂತ ನಾವು ಅನುಭವಿಸಿದೀವಿ ಮತ್ತೆ ಪೇಷಂಟಿಗೂ ಕೂಡ ಕೊಟ್ಟಿದೀವಲ್ಲ.
ಹ್ಮ್
ಕೆಲವೊಂದು ಬರೀ ಕೇವಲ ಅಳಲೆಕಾಯಿ ಚೂರ್ಣದಲ್ಲೇನೆ ಆ ರೋಗವಾಸಿ ಆಗ್ತಾವ.
ಈ ಅರಳೆಕಾಯಿ ಕಾಯಿ ಕಾಯಿ ಬೇರೆ, ಆ, ನೆಲ್ಲಿಕಾಯಿ ಬೇರೆ.
ಹಾ, ಅಳಲೆಕಾಯಿ ಇಲ್ಲಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಇಲ್ಲಿ ನೋಡಿ, ಇದು ಭಸ್ಮ. ಇದು ಅದ ವಿಭೂತಿಗೆಲ್ಲ ಹಲ್ಪುಡಿಗೂ ಮತ್ತು ವಿಭೂತಿಗೂ ಸುಡ್ತೀವ್ರಿ.
ಅಂದ್ರೆ ವಿಭೂತಿ. ಹ್ಮ್
ಇದು ಈ ತರ ಇದು ಭಸ್ಮ ಮಾಡಿದ್ವಿ. ಈಗ ನಮಗ್ ಭಸ್ಮ ಬೇಕಲ್ಲ, ಓಪನ್ ಆಗಿ ಇದು ಬಾಯಿ ಓಪನ್ ಆಗಿ ಸುಟ್ಟು ಬಿಟ್ರೆ ಭಸ್ಮ ಆಗ್ಬಿಡ್ತೈತಿ.
ಹ್ಮ್ ಹ್ಮ್
ಇದು ಸ್ವಲ್ಪ ಉರಿ ಹತ್ತಿದಾಗ ಇದನ್ನ ಬಾಯಿ ಮುಚ್ಚಿದ ಮುಚ್ಚಿದಂದ್ರ ಅದು ಇಂಗಾಲ ಆಗ್ಬಿಡ್ತತಿ.
ಹ್ಮ್ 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 ಅಂದ್ರೆ ಗಟ್ಟಿಯಾಗಿ ಬರುತ್ತೆ ನಮ್ಗೆ.
ಅದು ಹಲ್ಪುಡಿ ಬರ್ತತಿ, ಗಟ್ಟಿ ಗಟ್ಟಿ ಆಗ್ಬರ್ತ, ಅದೇ ಇಂಗಾಲ ಬರುತ್ತ.
ಹ್ಮ್ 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 ಇಡ್ಲಿ ಟೈಪ್ ಬರುತ್ತಲ್ರಿ.
ಇದನ್ನ ಗಾಳಿ ಆಡಕ್ ಬಿಟ್ಟಿವಿ ಅಂದ್ರೆ ಭಸ್ಮ ಆಗತ್ರಿ ಅದು.
ಹ್ಮ್ ಗಾಳಿ ಆದ್ರೆ ಬೂದಿ ಆಗಿ ಹೋಗ್ಬಿಡುತ್ತೆ.
ಅದು ಬೂದಿ ಆಗ್ಬಿಡ್ತತಿ.
ಹ್ಮ್
ಗಾಳಿಗೆ ಬೆಂಕಿ ಮತ್ತೆ ಗಾಳಿ ಸೇರಿದಾಗ ಅವಾಗ ಏನಾಗುತ್ತ, ಬೂದಿ ಬೂದಿ ಆಗ್ಬಿಡ್ತತ್ರಿ ಅದು ವಸ್ತು.
ಹ್ಮ್ ಹ್ಮ್ ಹ್ಮ್
ಅದೇ ನಾವು ಇನ್ನು ಸ್ವಲ್ಪ ಇನ್ನು ಅಗ್ನಿ ಇದ್ದಾಗನೇ ಅದನ್ನ ಬಾಯಿ ಮುಚ್ಚಿ ಬಿಟ್ಟಿವಿ ಅಂದ್ರ ಅದು ಅಲ್ಲಿ ಇಂಗಾಲ ಬರುತ್ತೆ.
ಹ್ಮ್ ಹಿಂಗಾಲ ಬರುತ್ತೆ. ಹ್ಮ್ ಅದೇ ಈಗ ಬ ಓ ಓ ಓ ನೋಡ್ರಿ ಸ್ನೇಹಿತರೆ, ಈ ಕಪ್ಪದ ಗುಡ್ಡಿನ ಸೆರಗಿನಲ್ಲಿರುವಂಥ ಕಡುಕೋಳ ಗ್ರಾಮದ ಭರದ್ವಾಜ ಆಶ್ರಮದಲ್ಲಿ ಇವು ಗಿಡಮೂಲಿಕೆಗಳಿಂದ ಮತ್ತು ಆ ಆಕಳ ಮೂತ್ರಗಳಿಂದ ಅದು ಆ ಸಮಯ ಸಂದರ್ಭಾನುಸಾರ ಮತ್ತು ಯಾವ ಥರ ಅವರು ಇದನ್ನ ಮಾಡ್ತಾರ ಆ ಇದ್ರ ಮೇಲೇನೆ ಅವರು ಔಷಧಿಗಳನ್ನ ರೆಡಿ ಮಾಡಿ ಔಷಧಿಗಳನ್ನ ಸಾಮಾನ್ಯ ಒಬ್ಬ ರೈತರಿಗೂ ಕೈಗೆ ಸಿಗುವಂಥ ಆ ರೀತಿಯಲ್ಲಿ ಅವರು ಕೊಡ್ತಾರೆ.
ಅದ್ರಿಂದನೇ ಹಲ್ಪುಡಿ ತಯಾರು ಮಾಡೋದು ನಾವು. ಗಡಿಗೆಲೇ ಸುಡ್ತೀವ್ರಿ ನಾವು ಹಲ್ಪುಡಿ ಮಾಡ್ಬೇಕಾದ್ರೆ.
ಒಂದು ಒಳ್ಳೆಯ ಆರೋಗ್ಯಕರ ಮತ್ತು ಅವರು ಪಾರಂಪರಿಕವಾಗಿ ಇಂದ ಅವರು ಅಜ್ಜ ಅಮ್ಮನ ಕಾಲದಾಗಿದ್ದನು ಒಂದು ಆ, ವೈದ್ಯರು ಅಂತಾನೆ ಹೇಳ್ಬೋದು. ಆ, ಈ ವೈದ್ಯರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದಕ್ಕಿಂತ ಮುಂಚೆ ಆ, ನೀವು ಒಂದ್ಸರಿ ಈ ಆಶ್ರಮಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.